ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇನ್ನೇನು ನಮಗೆ ದೀಪಾವಳಿ ಹಬ್ಬ ಬರ್ತಾ ಇದೆ. ಈ ವರ್ಷ ನಮಗೆ ದೀಪಾವಳಿ ಅಕ್ಟೋಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಬರ್ತಾ ಇದೆ. ದೀಪಾವಳಿಯನ್ನು ನಾವು ಮೂರು ದಿನಗಳು ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ನರಕ ಚತುರ್ದಶಿ, ನೀರು ತುಂಬುವ ಹಬ್ಬ, ಬಲಿಪಾಡ್ಯಮಿ. ಈ ಮೂರು ದಿನಗಳಲ್ಲಿ ನಾವು ಹೊಸ ಬಟ್ಟೆಗಳನ್ನು ಧರಿಸಿ, ಪಟಾಕಿಗಳನ್ನು ಹಚ್ಚಿ, ಸಿಹಿಗಳನ್ನು ತಿಂದು ಸಂಭ್ರಮವನ್ನು ಆಚರಣೆ ಮಾಡ್ತೀವಿ. ದೀಪಾವಳಿ ಹಬ್ಬದ ಹಿನ್ನೆಲೆ ಏನು ಅಂತ ನೋಡೋದಾದರೆ, ಈ ದಿನ ರಾಮನು ರಾವಣನನ್ನು ಕೊಂದು ಅಯೋಧ್ಯೆಗೆ ಹಿಂತಿರುಗಿದ ದಿನ. ಆ ದಿನ ಅಯೋಧ್ಯೆಯ ಜನರೆಲ್ಲ ದೀಪಗಳನ್ನು ಹಚ್ಚಿ ದೀಪಾವಳಿಯನ್ನು ಆಚರಣೆ ಮಾಡ್ತಾರೆ. ಇನ್ನು ಈ ದಿನ ಕೃಷ್ಣನು ನರಕಾಸುರನನ್ನು ವಧಿಸಿ ವಿಜಯೋತ್ಸವವನ್ನು ಆಚರಿಸಿದ ದಿನ. ಈ ದಿನವನ್ನು ದೀಪಾವಳಿಯಾಗಿ ಆಚರಣೆ ಮಾಡ್ತೀವಿ. ಇನ್ನು ಭಕ್ತ ಪ್ರಹ್ಲಾದನು ಹೋಲಿಕಾದೇವಿಯ ಜೊತೆ ದಹನವಾದ ದಿನ, ಒಂದು ವಿಜಯೋತ್ಸವವನ್ನು ಆಚರಣೆ ಮಾಡಿದ ದಿನ. ಆದ್ದರಿಂದ ದೀಪಾವಳಿಗೆ ಅನೇಕ ಒಂದು ದಂತಕಥೆಗಳು, ಹಿನ್ನೆಲೆಗಳು, ಮಹತ್ವಗಳು ಇದೆ ಅಂತ ಹೇಳ್ಬೋದು. ದೀಪಾವಳಿಯ ದಿನ ಮುಖ್ಯವಾಗಿ ನಾವು ಮಾಡಬೇಕಾದಂಥ ಕೆಲಸ ಏನು ಅಂತ ಹೇಳಿದ್ರೆ, ಎಣ್ಣೆ ನೀರಿನ ಸ್ನಾನ. ಮೈಗೆಲ್ಲ ಎಣ್ಣೆಯನ್ನು ಹಚ್ಚಿ ಅಭ್ಯಂಗನ ಸ್ನಾನವನ್ನು ಮಾಡಿ, ಶುದ್ಧವಾದ ಹೊಸ ಬಟ್ಟೆಗಳನ್ನು ಧರಿಸಿ, ದೇವರ ಪೂಜೆಯನ್ನು ಮಾಡಿ, ಸಿಹಿಯನ್ನು ತಿಂದು, ಪಟಾಕಿಗಳನ್ನು ಹೊಡೆದು ಸಂಭ್ರಮ ಆಚರಣೆ ಮಾಡುವಂಥದ್ದು. ಇನ್ನು ದೀಪಾವಳಿಯಲ್ಲಿ ವಿಶೇಷವಾಗಿ ಅಮಾವಾಸ್ಯೆ ಧನಲಕ್ಷ್ಮಿ ಪೂಜೆಗೆ ತುಂಬಾ ಮಹತ್ವ ಇದೆ ಅಂತ ಹೇಳ್ಬೋದು. ದೀಪಾವಳಿ ದಿನಗಳಲ್ಲಿ ಲಕ್ಷ್ಮೀ ದೇವಿ ಭೂಲೋಕದಲ್ಲಿ ಸಂಚಾರ ಮಾಡ್ತಾ ಇರ್ತಾಳೆ. ರಾತ್ರಿಯ ವೇಳೆ ಅವಳು ಭೂಲೋಕದಲ್ಲಿ ಸಂಚಾರ ಮಾಡುವ ಮಹತ್ವ ಇರೋದ್ರಿಂದ ನಾವು ದೀಪಾವಳಿಯನ್ನು, ಧನಲಕ್ಷ್ಮಿ ಪೂಜೆಯನ್ನು ಸಂಜೆ ಮಾಡೋದು ತುಂಬಾ ವಿಶೇಷ ಅಂತ ಹೇಳ್ಬೋದು. ಅಮಾವಾಸ್ಯೆ ಸಂಜೆ ನಾವು ಧನಲಕ್ಷ್ಮಿ ಪೂಜೆಯನ್ನು ನೆರವೇರಿಸೋದ್ರಿಂದ ಲಕ್ಷ್ಮೀ ಕಟಾಕ್ಷ ನಮಗೆ ಬಹುಬೇಗ ಅನುಗ್ರಹ ಸಿಗುತ್ತೆ ಅಂತ ಹೇಳ್ತಾರೆ. ಇನ್ನು ಈ ವರ್ಷ ನಮಗೆ ಅಮಾವಾಸ್ಯೆ ತಿಥಿ ಯಾವಾಗ ಬಂದಿದೆ, ಪೂಜೆಯನ್ನು ಯಾವ ದಿನ ನೆರವೇರಿಸಬೇಕು ಅಂತ ನೋಡೋಣ. ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಸೋಮವಾರ ನಮಗೆ ಮಧ್ಯಾಹ್ನ ಮೂರು ಗಂಟೆ ನಲವತ್ನಾಲ್ಕು ನಿಮಿಷದಿಂದ ಅಮಾವಾಸ್ಯೆ ತಿಥಿ ಶುರುವಾಗಿ ಅಕ್ಟೋಬರ್ ಇಪ್ಪತ್ತೊಂದು ಸಂಜೆ ಐದು ಗಂಟೆ ನಲವತ್ನಾಲ್ಕು ನಿಮಿಷದವರೆಗೆ ಅಮಾವಾಸ್ಯೆ ತಿಥಿ ಇರುತ್ತೆ. ಈ ಸಮಯದ ನಡುವೆ ನಾವು ಧನಲಕ್ಷ್ಮಿ ಪೂಜೆಯನ್ನು ಆಚರಣೆ ಮಾಡಬೇಕು. ಇನ್ನು ಸೋಮವಾರ ಸಂಜೆ ನಮಗೆ ಮೂರು ಮುಕ್ಕಾಲು ನಂತರ ಅಮಾವಾಸ್ಯೆ ಇರೋದ್ರಿಂದ ಸೋಮವಾರ ಸಂಜೆ ನಾವು ಧನಲಕ್ಷ್ಮಿ ಪೂಜೆಯನ್ನು ನೆರವೇರಿಸಬೇಕು. ಇನ್ನು ಈ ಧನಲಕ್ಷ್ಮಿ ಪೂಜೆಯನ್ನು ನಾವು ಪ್ರದೋಷ ಕಾಲದಲ್ಲಿ ಮಾಡಿದ್ದೆ ಆದರೆ ಇನ್ನೂ ಮಹತ್ವಪೂರ್ಣ ಫಲಗಳನ್ನು ಪಡಿಬೋದು. ಪ್ರದೋಷ ಕಾಲದ ಟೈಮಿಂಗ್ಸನ್ನು ನೋಡೋದಾದರೆ ಸಂಜೆ ಐದು ಗಂಟೆ ನಲವತ್ನಾಲ್ಕು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತೈದು ನಿಮಿಷದವರೆಗೆ ಇರುತ್ತೆ. ಈ ಸಮಯದಲ್ಲಿ ನಾವು ಅಮಾವಾಸ್ಯೆ ದೀಪಾವಳಿ ಧನಲಕ್ಷ್ಮಿ ಪೂಜೆಯನ್ನು ನೆರವೇರಿಸ್ಬೋದು. ಇನ್ನು ಪೂಜಾ ವಿಧಾನಕ್ಕೆ ಬಂದರೆ, ನೀವು ಹಬ್ಬದ ಹಿಂದಿನ ದಿನಾನೇ ಮನೆಯೆಲ್ಲ ಶುದ್ಧಿ ಮಾಡ್ಕೊಂಡಿರಬೇಕು. ಹೊಸಲಿಗೂ ಸಹ ಶುದ್ಧಿ ಮಾಡಿಕೊಂಡು ಅರಿಶಿನ, ಕುಂಕುಮ, ಬಟ್ಟುಗಳಿಂದ ಅಲಂಕಾರ ಮಾಡಿ ಮನೆಯ ಬಾಗಿಲಿಗೆ ಮಾವಿನ ಎಲೆಯ ತೋರಣಗಳಿಂದ, ಹೂವುಗಳಿಂದ ಅಲಂಕಾರ ಮಾಡ್ಕೋಬೇಕು. ದೇವ್ರ ಮನೆಯನ್ನು ಸಹ ಶುದ್ಧಿ ಮಾಡಿಕೊಂಡು ಫೋಟೋ ವಿಗ್ರಹಗಳಿಗೆ ಅರಿಶಿನ, ಕುಂಕುಮ, ಗಂಧಗಳನ್ನು ಇಟ್ಟು ಗೆಜ್ಜೆ ವಸ್ತ್ರವನ್ನು ಹಾಕಿ ಸಿದ್ಧ ಮಾಡ್ಕೊಂಡಿರಬೇಕು. ಇನ್ನು ಮನೆಯ ಗೃಹಿಣಿ ಆದರೂ ಸರಿ, ಮನೆಯ ಯಜಮಾನರಾದರೂ ಸರಿ ಈ ಒಂದು ಅಮಾವಾಸ್ಯೆಯ ಧನಲಕ್ಷ್ಮಿ ಪೂಜೆಯನ್ನು ನೆರವೇರಿಸ್ಬೋದು. ಮನೆ ಮಂದಿಯೆಲ್ಲ ಸೇರಿ ಈ ಪೂಜೆಯನ್ನು ನೆರವೇರಿಸಿದ್ರೆ ತುಂಬಾ ಉತ್ತಮ. ಇನ್ನು ದೇವ್ರ ಮನೆಯಲ್ಲಿ ಪೂಜೆಗೆ ಅಣಿ ಮಾಡ್ಕೋಬೇಕು.
ಒಂದು ಪೀಠವನ್ನು ರೆಡಿ ಮಾಡಿಕೊಂಡು ಅದರ ಮೇಲೆ ಕೆಂಪು ವಸ್ತ್ರವನ್ನು ಹಾಕಿ ಕಳಶ ಇಡುವಂಥ ಪದ್ಧತಿ ಇರುವಂಥವ್ರು ಕಳಶ ಸ್ಥಾಪನೆ ಮಾಡಿಕೊಂಡು ಲಕ್ಷ್ಮೀ ದೇವಿಯನ್ನು ಆಹ್ವಾನ ಮಾಡಿ ಪೂಜೆಯನ್ನು ಸಲ್ಲಿಸ್ಬೋದು. ಅಥವಾ ಲಕ್ಷ್ಮೀ ಫೋಟೋ ವಿಗ್ರಹ ಇದ್ದರೆ ಅದಕ್ಕೂ ಸಹ ನೀವು ಪೂಜೆಯನ್ನು ಸಲ್ಲಿಸ್ಬೋದು. ಇನ್ನು ಪೂಜೆಗೆ ನೈವೇದ್ಯವಾಗಿ ಬೆಲ್ಲದಿಂದ ಮಾಡಿರುವಂಥ ಪಾಯಸ ಆಗಿರ್ಬೋದು, ಸಿಹಿ ತಿಂಡಿ ಆಗಿರ್ಬೋದು ನೀವು ಮಾಡ್ಕೋಬೋದು. ಜೊತೆಗೆ ವೀಳ್ಯದೆಲೆ, ಅಡಿಕೆ ಹಣ್ಣುಗಳನ್ನು ಸಹ ಪೂಜೆಗೆ ಇಡ್ಬೋದು. ಇನ್ನು ಈ ಧನಲಕ್ಷ್ಮಿ ಪೂಜೆಗೆ ಮುಖ್ಯವಾಗಿ ಧಾನ್ಯಗಳನ್ನು ಸಹ ಪೂಜೆಗೆ ಇಡ್ತಾರೆ. ಐದು ರೀತಿ ಅಥವಾ ಒಂಬತ್ತು ರೀತಿ ಧಾನ್ಯಗಳನ್ನು ಚಿಕ್ಕ ಚಿಕ್ಕ ಕಪ್ಸ್ಗಳಲ್ಲಿ ಹಾಕಿ ಅದನ್ನು ಒಂದು ಕಳಶದ ಮುಂದೆ ಅಥವಾ ಲಕ್ಷ್ಮೀ ವಿಗ್ರಹದ ಮುಂದೆ ಇಟ್ಟು ಪೂಜೆಯನ್ನು ಸಲ್ಲಿಸಿದ್ರೆ ವರ್ಷವಿಡೀ ನಮಗೆ ಧಾನ್ಯಗಳಿಗೆ ಯಾವುದೇ ಕೊರತೆ ಇರೋದಿಲ್ಲ ಅಂತ ಹೇಳ್ತಾರೆ. ಐದು ರೀತಿ ಧಾನ್ಯಗಳು ಅಂದರೆ ಅಕ್ಕಿ, ಬೇಳೆ, ತೊಗರಿಬೇಳೆ, ಉದ್ದಿನಬೇಳೆ, ಗೋಧಿ, ಈ ರೀತಿ ಐದು ರೀತಿ ಅಥವಾ ಒಂಬತ್ತು ರೀತಿ ಧಾನ್ಯಗಳನ್ನು ಒಂದು ಚಿಕ್ಕ ಚಿಕ್ಕ ಕಪ್ಗಳಲ್ಲಿ ಹಾಕಿ ಪೂಜೆಗೆ ಇಡ್ಬೋದು. ಜೊತೆಗೆ ಲಕ್ಷ್ಮಿಗೆ ಪ್ರಿಯವಾದ ಗೋಮತಿ ಚಕ್ರ, ತಾವರೆ ಬೀಜ, ಕವಡೆ, ಕಾಯಿನ್ಸು, ಮಲಾರ್ ಬಳೆ ಇವುಗಳು ನಿಮಗೆ ಲಭ್ಯವಿದ್ದರೆ ಅದನ್ನು ಸಹ ಪೂಜೆಗೆ ಇಟ್ಟು ಲಕ್ಷ್ಮಿಯ ಒಂದು ಕೃಪೆಗೆ ಪಾತ್ರರಾಗ್ಬೋದು. ಇನ್ನು ಧನಲಕ್ಷ್ಮಿ ಪೂಜೆಗೆ ಮುಖ್ಯವಾಗಿ ನಂದಾದೀಪವನ್ನು ಸಹ ಇಡ್ತಾರೆ. ಅಂದರೆ ಅಖಂಡ ದೀಪವನ್ನು ಸಹ ಈ ಪೂಜೆಯಲ್ಲಿ ಇಟ್ಟು ಅಖಂಡ ದೀಪವನ್ನು ಬೆಳಗಿಸಿ ಇಪ್ಪತ್ನಾಲ್ಕು ಗಂಟೆಗಳು ಬೆಳಗೋ ರೀತಿ ನೋಡ್ಕೋತಾರೆ. ಅಖಂಡ ದೀಪ ಅಥವಾ ನಂದಾದೀಪ ಇಡೋದಕ್ಕೆ ಮಣ್ಣಿನ ದೀಪವನ್ನು ನೀವು ರೆಡಿ ಮಾಡ್ಕೋಬೋದು. ಅಥವಾ ಹಿತ್ತಾಳೆ, ಕಂಚು, ತಾಮ್ರದ ಒಂದು ದೀಪ ಇದ್ದರೆ ಇಡ್ಬೋದು. ಅಥವಾ ಕಾಮಾಕ್ಷಿ ದೀಪ ಇದ್ದರೆ ನೀವು ಒಂದು ಕಾಮಾಕ್ಷಿ ದೀಪವನ್ನು ರೆಡಿ ಮಾಡಿಕೊಂಡು ಅದನ್ನು ಸಹ ಶುದ್ಧವಾಗಿ ತೊಳೆದು ಅರಿಶಿನ ಕುಂಕುಮ ಇಟ್ಕೊಂಡು ಅದಕ್ಕೂ ಸಹ ಹೂವಿನಿಂದ ಅಲಂಕಾರ ಮಾಡಿಕೊಂಡು ಒಂದು ಪೀಠದ ಮೇಲೆ ಒಂದು ತಟ್ಟೆಯನ್ನು ಇಟ್ಟು ಅದಕ್ಕೆ ಸ್ವಲ್ಪ ಭತ್ತವನ್ನು ಹಾಕಿ ಅದರ ಮೇಲೆ ನೀವು ದೀಪವನ್ನು ಇಡ್ಬೋದು. ದೀಪಕ್ಕೆ ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ ಅಥವಾ ತುಪ್ಪವನ್ನು ಬಳಸಿ ದೀಪವನ್ನು ಅಂಟಿಸ್ಬೋದು. ಎಳ್ಳೆಣ್ಣೆಯಲ್ಲಿ ಲಕ್ಷ್ಮೀದೇವಿ ನೆಲೆಸಿರ್ತಾಳೆ. ಈ ದಿನ ಪೂಜೆಗೆ ಎಳ್ಳೆಣ್ಣೆಯನ್ನು ಬಳಸೋದು ತುಂಬಾನೇ ಉತ್ತಮ. ಇನ್ನು ಪೂಜೆ ನೆರವೇರಿಸುವಂಥವರು ಶುದ್ಧವಾಗಿ ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಸೀರೆಯನ್ನು ಉಟ್ಟು ಪೂಜೆಗೆ ಸಿದ್ಧ ಮಾಡ್ಕೋಬೇಕು. ಎರಡೂ ದೀಪಗಳಿಗೆ ಎಣ್ಣೆಯನ್ನು ಹಾಕಿ ಮಾಡಿರುವಂಥ ನೈವೇದ್ಯವನ್ನು ದೇವ್ರ ಮನೆಯಲ್ಲಿ ತಂದಿಟ್ಟು ಕಳಶ ಸ್ಥಾಪನೆ ಮಾಡ್ಕೊಳ್ಳುವಂಥವ್ರು ದೇವ್ರ ಮನೆಯಲ್ಲಿ ಕಳಶ ಸ್ಥಾಪನೆಯನ್ನು ಮಾಡ್ಕೋಬೋದು. ಒಂದು ಪೀಠದ ಮೇಲೆ ಅಷ್ಟದಳದ ರಂಗೋಲಿಯನ್ನು ಹಾಕಿ ಒಂದು ತಟ್ಟೆ ಇಟ್ಟು ಅದ್ರ ಮೇಲೆ ಅಕ್ಕಿಯನ್ನು ಹಾಕ್ಕೊಂಡು ಅದ್ರ ಮೇಲೆ ಕಳಶದ ಚಂಬನ್ನು ಇಟ್ಟು ಕಳಶದ ಚಂಬಿಗೆ ನೀರನ್ನು ತುಂಬಿಸಿ ಅದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ, ಹೂವು, ಒಂದು ಕಾಯಿನ್ನು ಹಾಕಿ ಅದ್ರ ಮೇಲೆ ಐದು ವೀಳ್ಯದೆಲೆ ಅಥವಾ ಒಂದು ಮಾವಿನ ಎಲೆಯ ಗೊಂಚಲನ್ನು ಇಟ್ಟು ಅದ್ರ ಮೇಲೆ ತೆಂಗಿನಕಾಯನ್ನು ಇಟ್ಟು ಕಳಶಕ್ಕೆ ನಿಮ್ಮ ಇಚ್ಛೆಯನುಸಾರ ಅಲಂಕಾರ ಮಾಡ್ಬೋದು. ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂಗಳಿಂದ, ಒಡವೆಗಳಿಂದ ಅಲಂಕಾರ ಮಾಡ್ಬೋದು. ಇನ್ನು ಬ್ಲೌಸ್ ಪೀಸಿಂದ ಸೀರೆಯನ್ನು ಸಹ ಕಳಶಕ್ಕೆ ಉಡಿಸ್ಬೋದು. ಕಳಶ ಸ್ಥಾಪನೆ ಮಾಡಿ ಆದಮೇಲೆ ದೀಪಗಳನ್ನು ಬೆಳಗಿಸ್ಕೊಂಡು ನಂದಾದೀಪ ಏನಾದರೂ ಇಟ್ಟಿದ್ರೆ ಅದನ್ನು ದೇವ್ರ ಮನೆಯಲ್ಲಿ ಅಗ್ನಿಮೂಲೆಯಲ್ಲಿ ಇಡ್ಬೋದು ಅಥವಾ ಕಳಶದ ಪಕ್ಕದಲ್ಲಿ ಇಡ್ಬೋದು. ಅದಕ್ಕೂ ಸಹ ಎಣ್ಣೆಯನ್ನು ಹಾಕಿ ಏಕಾರತಿಯಿಂದ ಅಥವಾ ಗಂಧದ ಕಡ್ಡಿಯಿಂದ ನಂದಾದೀಪವನ್ನು ಬೆಳಗಿಸ್ಕೋಬೇಕು. ಮೊದಲನೇದಾಗಿ ಗಂಧದ ಕಡ್ಡಿಯಿಂದ ವಿಘ್ನ ವಿನಾಯಕನಿಗೆ ಪೂಜೆಯನ್ನು ಮಾಡಿ ಪ್ರತ್ಯೇಕವಾಗಿ ಒಂದು ಬೆಲ್ಲದ ಚೂರು ಅಥವಾ ಹಾಲನ್ನು ನೈವೇದ್ಯವಾಗಿ ಇಡಬೇಕು. ನಂತರ ಲಕ್ಷ್ಮೀ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಲಕ್ಷ್ಮಿಯ ಮಂತ್ರಗಳನ್ನು ಹೇಳೋದಕ್ಕಿಂತ ಮುಂಚೆ ವೆಂಕಟೇಶ್ವರ ಸ್ವಾಮಿಯ ಸ್ತೋತ್ರ, ಮಂತ್ರ, ಅಷ್ಟೋತ್ರಗಳನ್ನು ಹೇಳಿ ನಂತರ ಲಕ್ಷ್ಮಿಯ ಅಷ್ಟೋತ್ರವನ್ನು ಪಠಿಸಬೇಕು.
ಲಕ್ಷ್ಮಿಗೆ ಕುಂಕುಮಾರ್ಚನೆಯನ್ನು ಮಾಡ್ಬೋದು, ಅಥವಾ ಹೂವಿನಿಂದ ಅಥವಾ ಕಾಯಿನ್ಸಿಂದ, ನೂರ ಎಂಟು ಕಾಯಿನ್ಸ್ ಇದ್ದರೆ ಕಾಯಿನ್ಸಿಂದನೂ ಸಹ ನೀವು ಅಷ್ಟೋತ್ತರವನ್ನು ಹೇಳ್ತಾ ಅರ್ಚನೆಯನ್ನು ಮಾಡಿ ನಂತರ ಲಕ್ಷ್ಮಿಯ ಸ್ತೋತ್ರ, ಮಂತ್ರ, ಲಕ್ಷ್ಮಿ ಅಷ್ಟಕವನ್ನು ಹೇಳ್ಕೊಂಡು ಪೂಜೆಯನ್ನು ಮಾಡಿ ಗಂಧದ ಕಡ್ಡಿ, ಕರ್ಪೂರ, ಒಂದು ಸಾಂಬ್ರಾಣಿ ಬತ್ತಿಯಿಂದ ಒಂದು ಪೂಜೆಯನ್ನು ಮಾಡಿ ನೈವೇದ್ಯವನ್ನು ತಾಯಿಗೆ ಸಮರ್ಪಣೆ ಮಾಡಿ ಪೂಜೆಯನ್ನು ಸಲ್ಲಿಸ್ಬೋದು. ಇನ್ನು ಈ ದಿನ ಸಂಜೆ ಪೂಜೆ ಮಾಡುವಂಥದ್ದು ತುಂಬಾ ವಿಶೇಷ. ಸಂಜೆ ಪೂಜೆ ಮಾಡೋದ್ರಿಂದ ರಾತ್ರಿ ಲಕ್ಷ್ಮೀ ದೇವಿ ಭೂಲೋಕದಲ್ಲಿ ಸಂಚಾರ ಮಾಡ್ತಾ ಇರ್ತಾಳೆ, ನಿಮ್ಮ ಪೂಜೆಗೆ ಹೋಗೊಟ್ಟು ಸಂತೋಷದಿಂದ ಮನೆಗೆ ಬರ್ತಾಳೆ. ನಂದಾದೀಪ ಹಚ್ಚಿ ಇಟ್ಟಿರುವಂಥವ್ರು ಅದು ಇಪ್ಪತ್ನಾಲ್ಕು ಗಂಟೆ ಸತತವಾಗಿ ಉರಿಯೋ ರೀತಿ ಅದ್ರ ಮೇಲೆ ಗಮನವನ್ನು ಹರಿಸಬೇಕು. ಈ ಒಂದು ಲಕ್ಷ್ಮೀ ಪೂಜೆಯನ್ನು ಬರೀ ಧನಪ್ರಾಪ್ತಿಗಾಗಿ, ಸಂಪತ್ತಿಗಾಗಿ ಮಾಡೋದಿಲ್ಲ. ವರ್ಷ ಪೂರ್ತಿ ಧಾನ್ಯಗಳ ಕೊರತೆ ಇಲ್ಲದೆ, ಸುಖ ಶಾಂತಿ ನೆಮ್ಮದಿಗಳಿಗೆ ಕೊರತೆ ಇಲ್ಲದೆ, ಯಾವುದಾದ್ರೂ ಕಾರ್ಯಗಳಿಗೆ ವಿಘ್ನಗಳಾಗ್ತಾ ಇದ್ದರೆ ಆ ವಿಘ್ನಗಳೆಲ್ಲ ನಿವಾರಣೆ ಮಾಡೋದಕ್ಕೆ ಈ ಒಂದು ಅಮಾವಾಸ್ಯೆ ಲಕ್ಷ್ಮೀ ಪೂಜೆಯನ್ನು ದೀಪಾವಳಿ ದಿನ ನೆರವೇರಿಸ್ತಾರೆ. ಇನ್ನು ಕಳಶ ಇಟ್ಟಿರುವಂಥವ್ರು ಮರುದಿನ ಸಂಜೆ ಕಳಶವನ್ನು ಎಂಟು ಗಂಟೆ ನಂತರ ಕದಲಿಸಿ ಪೂಜೆಯನ್ನು ಮುಕ್ತಾಯ ಮಾಡ್ಬೋದು. ಇನ್ನು ದೀಪಾವಳಿಯ ಮೂರೂ ದಿನ ಮನೆಯ ಹೊಸಲತ್ರ, ಮನೆಯ ಹೊರಗಡೆ ದೀಪಗಳನ್ನು ಅಂಟಿಸಿಟ್ಟು ಲಕ್ಷ್ಮಿ ಈ ಮೂರೂ ದಿನಗಳು ಮನೆಯನ್ನು ಶುದ್ಧವಾಗಿಟ್ಕೊಂಡಿರಬೇಕು. ಮನೆ ಹೊರಗಡೆನೂ ಸಹ ದೀಪಗಳು ಬೆಳಗೋ ರೀತಿ ನೋಡ್ಕೊಳ್ಳಿ. ಲಕ್ಷ್ಮೀ ದೇವಿ ತುಂಬ ಬೇಗ ಆಕರ್ಷಿತಳಾಗ್ತಾಳೆ. ಈ ಇನ್ಫಾರ್ಮೇಷನ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.